ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೇನರ್ ಮತ್ತು ರೇಖಿ ಮಾಸ್ಟರ್. ನಿಮಗೆ ಒಂದು ವಿಷಯವನ್ನು ಹೇಳಬೇಕಾಗಿದೆ. ಅದು ಯಾವ ವಿಷಯ ಅಂದ್ರೆ, ಈ ಹಿಂದಿನ ಅಂದರೆ ಪ್ರೆಸೆಂಟ್ ಇವತ್ತಿರುವಂಥ ಈ ಹಿಂದಿನ 10 ವರ್ಷ ಏನಿದೆ ನೋಡ್ರಿ, ಆ 10 ವರ್ಷದಲ್ಲಿ ಎಷ್ಟು ನಮ್ಮ ಜಗತ್ತು ಅಭಿವೃದ್ಧಿಯಾಗಿದೆ ಅಂದ್ರೆ ಹಿಂದಿನ 1000 ವರ್ಷಗಳಿಗೆ ಅದು ಈಕ್ವಲ್ ಇದೆ ಅಂತ. ಸೊ ಹಾಗಾಗಿ ಈ ಜಗತ್ತೇನಿದೆ ನೋಡ್ರಿ, ಪ್ರತಿ ದಿನಾನೂ ಸಮೇತ ಸ್ಪೀಡ್ ಆಗ್ತಾ ಇದೆ, ಇನ್ನೂ ವೇಗ ತನ್ನದು ಹೆಚ್ಚು ಮಾಡ್ತಾ ಇದೆ ಜಗತ್ತು. ಹಾಗಾದರೆ ನಾವು ನಮ್ಮ ವೇಗವನ್ನು ಆ ಯೂನಿವರ್ಸ್ ಜೊತೆಗೆ ಅಥವಾ ಈ ಜಗತ್ತಿನ ಜೊತೆಗೆ ಸ್ಪಂದನೆ ಮಾಡೋದಕ್ಕೆ ಸಾಧ್ಯತೆ ಆಗ್ತಾ ಇದೆನಾ ಇಲ್ಲ ಅಂತ. ಸೊ ಈ ಹಿಂದೆ 10 ವರ್ಷದ ಹಿಂದೆ ಯಾವುದೋ ಒಂದು ಕೆಲಸಕ್ಕೆ ಒಂದು ದಿನ 2 ದಿನ ತಗೋತಿತ್ತು. ಇವತ್ತು ಅದೇ ಕೆಲಸವನ್ನು 1 ಗಂಟೆಯೊಳಗೆ ನಾವು ಪೂರ್ತಿ ಮಾಡ್ಬೋದು, 60 ನಿಮಿಷದಲ್ಲಿ ಪೂರ್ತಿ ಮಾಡ್ಬೋದು. ಅಂದರೆ ಪುನಃ 23 ಗಂಟೆಗಳ ಕಾಲ ಎಕ್ಸ್ಟ್ರಾ ಮತ್ತೆ ಬೇರೆ ಕೆಲಸಗಳನ್ನು ನಾವು ಮಾಡ್ಬೋದು. ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದು ಏನು ಅಂದ್ರೆ, ಓಡುತ್ತಿರುವ ಸಮಯ ಇದೆ ನೋಡ್ರಿ, ಅದರ ಜೊತೆಗೆ ನಾವು ನಡೆಯೋದು ಕಲಿಬೇಕು. ಸಮಯದ ಜೊತೆಗೆ ನಾವು ನಡಿಲಿಲ್ಲ ಅಂದ್ರೆ ಸಮಯ ನಮ್ಮ ಜೊತೆಗೆ ನಡೆಯೋದಿಲ್ಲ. ಸೊ ಹಾಗಾಗಿ ನಾವು ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳೇಬೇಕು ಮತ್ತು ನಮ್ಮ ವೇಗವನ್ನು ಹೆಚ್ಚು ಮಾಡಬೇಕು. ಹಾಗಾಗಿ ಇವತ್ತು ನೀವು ನೋಡಿರ್ಬೇಕಾದ್ರೆ ಯಾವುದೋ ಒಂದು ಸಿಟಿಯಲ್ಲಿ ಒಂದು ಓಣಿಗೆ ಹೋಗಿ ಬರ್ರಿ, 2 ವರ್ಷದ ಆಚೆಗೆ ಅವ್ರ ಮನೆ ನಮಗೆ ಸಿಕ್ಕಿರುತ್ತೆ. ಈಗ ನೀವು ಎಷ್ಟು ಹುಡುಕಾಟ ಮಾಡ್ರೆ ಆ ಮನೆ ಸಿಗೋದಿಲ್ಲ. ಅದ್ರ ಸುತ್ತ ಎಲ್ಲ ಮತ್ತೆ ಭೀಡ್ ಜಮಾಸಿರುತ್ತೆ, ಹತ್ತಾರು ಬಿಲ್ಡಿಂಗ್ಗಳು ರೆಡಿಯಾಗಿರುತ್ತೆ ಕೇವಲ 2 ವರ್ಷದಲ್ಲಿ. ಸೊ ಇಂತಹ ಪರಿವರ್ತನೆ ಆಗ್ತಾ ಇರುವಂತಹ ಓಡುವಂತಹ ಜಗತ್ತಿನಲ್ಲಿ ನಾವು ಸಮೇತ ನಮ್ಮ ಸ್ಪೀಡ್ ಹೆಚ್ಚು ಮಾಡಲೇಬೇಕು. ಹಾಗಾಗಿ ನಾನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಸಾಕಷ್ಟು ಇಲ್ಲಿ ತನಕ ಕೆಲಸವನ್ನು ಮಾಡೀನಿ. 3,500 ಜನರಿಗೆ ನಾನು ಈ ತರಬೇತಿಯನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಹಾಗಾಗಿ ಈಗ ಅದು ನಿಮ್ಮ ಸರದಿ ಇದೆ. ನೀವು ಏನಾದರೂ ಓಡುವ ಜಗತ್ತಿನೊಂದಿಗೆ ನಾನು ಓಡಲೇಬೇಕು, ನಾನು ಸಾಧಿಸಲೇಬೇಕು. ಇವತ್ತು ನೋಡಿರ್ಬೇಕಾದ್ರೆ 8 ವರ್ಷದ 10 ವರ್ಷದ ಮಕ್ಕಳು ಅದು ಯಾವ ಲೆವೆಲಿಗೆ ರೀಚ್ ಆಗ್ತಾ ಇದ್ದಾರೆ. ಆದ್ರೆ ನಾವೇನು ಮಧ್ಯಮ ವಯಸ್ಸಿನವ್ರು ಇದ್ದೀವಿ ನೋಡ್ರಿ, ಆ ಕಡೆನೂ ಆಗ್ತಾ ಇಲ್ಲ, ಈ ಕಡೆನೂ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನು ನೀವು ಪರಿವರ್ತನೆ ಆಗೋದಕ್ಕೆ ತಯಾರಿದ್ದೀರಿ ಅಂದ್ರೆ 3 ದಿನಗಳ ಕೋರ್ಸನ್ನು ನಾನು ಅದು ಫೇಸ್ ಟು ಫೇಸ್ ಮಾಡ್ತಾ ಇದ್ದೀನಿ ನೋಡ್ರಿ. ಆನ್ಲೈನಿಗೂ ಮತ್ತು ಆಫ್ಲೈನಿಗೂ ಭಾಳಷ್ಟು ವ್ಯತ್ಯಾಸ ಇದೆ. ಆನ್ಲೈನ್ನಲ್ಲಿ ಅದೇ ಟೈಮಿಗೆ ಬರ್ತೀರಿ, ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು, ವಿಡಿಯೋ ಆಫ್ ಆಗ್ಬೋದು, ಏನೋ ಒಂಚೂರು ಆಗ್ಬೋದು. ಬಟ್ ಆಫ್ಲೈನ್ ಇದೆ ನೋಡ್ರಿ, ಕರೆಕ್ಟಾಗಿ ವರ್ಕ್ ಆಗುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ. ಹಾಗಾಗಿ ಬರುವ ವರ್ಷದಲ್ಲಿ ನಾನು ನಿಮ್ಮನ್ನು ಇವತ್ತಿರುವಂಥ ಸ್ಥಿತಿಗಿಂತ 10 ಪಟ್ಟು ಎಕ್ಸ್ಟ್ರಾ ನಿಮ್ಮನ್ನು ನೋಡಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಈ ಒಂದು ತರಬೇತಿಯನ್ನು ಪಡ್ಕೊಳ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಸಲ್ಲಿಸ್ತೀನಿ. ಶರಣು ಶರಣಾರ್ಥಿ, ಧನ್ಯವಾದ.